ನೋಡಿ, ಸುಳ್ಳು ಕಪಟ ಅನ್ನೋದು ಭಾಳ ವರ್ಷಗಳು ನಿಲ್ಲೋದಿಲ್ಲ ಅನ್ನೋದಕ್ಕೆ ಡೆಲ್ಲಿ ಒಂದು ನಿದರ್ಶನ. ಮೊದಲು ಎಲ್ಲ ಉಚಿತ ಉಚಿತ ಅಂತೇಳಿ ಜನರಿಗೆ ಭಾಳ ದಿನಗಳು ಕಣ್ಣು ಕಟ್ಟಾಕ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಮೊದಲನೇದಾಗಿ ಯಾರು ನಾನು ಸ್ವಚ್ಛ ರಾಜಕಾರಣ ಮಾಡ್ತೀನಿ ಅಂತ ಬಂದಂಥ ಕೇಜ್ರಿವಾಲ್ರವರು, ಅವರೇ ಇವತ್ತು ಭ್ರಷ್ಟಾಚಾರದಲ್ಲಿ ತೊಡಗಿಸ್ಕೊಂಡಿರುವಂಥದ್ದು ಜನಕ್ಕೆ ಅರ್ಥ ಆಗಿದೆ. ವಿಶೇಷವಾಗಿ ಈ ಬಾರಿ ಮಧ್ಯಮ ವರ್ಗದ ಜನರು, ಬಡವರು, ಅಭಿವೃದ್ಧಿ ಮುಖ್ಯ. ಯಮುನಾ ನದಿಯನ್ನು ಸ್ವಚ್ಛ ಮಾಡಲಿಕ್ಕೆ ಯಾರಿಗಾದರೂ ಸಾಧ್ಯ ಇದ್ದರೆ ಅದು ಶ್ರೀಮಾನ್ ನರೇಂದ್ರ ಮೋದಿಜಿರವರ ಸರ್ಕಾರ ಇರಬೇಕಾಗ್ತದೆ. ಡಬಲ್ ಇಂಜಿನ್ ಸರ್ಕಾರ ಇದ್ದಾಗ ಮಾತ್ರನೇ ಒಂದು ರಾಜ್ಯ ಪ್ರಗತಿ ಆಗುತ್ತೆ ಅಂತೇಳಿ ತೀರ್ಮಾನ ತೆಗೆದುಕೊಂಡು ಇಪ್ಪತ್ತೇಳು ವರ್ಷಗಳ ನಂತರ ಇವತ್ತೊಂದು ದಾಖಲೆಯ ವಿಜಯವನ್ನು ನಮಗೆ ಕೊಟ್ಟಿದ್ದಾರೆ. ಇದು ಇಡೀ ದೇಶವ್ಯಾಪಿ ಇದೇ ರೀತಿಯ ಒಂದು ಆಲೋಚನೆ ಜನರಿಗಿದೆ. ಯಾಕೆಂದರೆ ಕಣ್ಣಿಗೆ ಕಾಣುವಂಥ ಅಭಿವೃದ್ಧಿಯನ್ನು ಇವತ್ತು ಮೋದಿಯವರ ಹತ್ರ ನೋಡ್ತಾ ಇದ್ದಾರೆ. ಹದಿನೈದು ವರ್ಷಗಳ ಅವರಿಗೆ ಏನು ಆಡಳಿತ ಕೊಟ್ಟಿದ್ದಾರೆ, ಈ ಹನ್ನೊಂದು ವರ್ಷಗಳಲ್ಲಿ ಅವರಿಗೆ ಒಂದೇ ಒಂದು ಸಣ್ಣ ಕಳಂಕ ಬರುವಂಥ ಕೆಲಸ ಮಾಡಲಿಲ್ಲ ಮೋದಿಜಿಯವರು. ಹಾಗಾಗಿ ನಮ್ಮ ದೇಶದ ಪ್ರಗತಿ, ಆರ್ಥಿಕ ಪ್ರಗತಿ, ಎಲ್ಲ ಕ್ಷೇತ್ರಗಳಲ್ಲಿ ಪ್ರಗತಿ, ಯುವಕರಿಗೆ ಉದ್ಯೋಗ, ನೈಸರ್ಗಿಕ ಸಂಪತ್ತನ್ನು ವೃದ್ಧಿ ಮಾಡುವಂಥದ್ದು, ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ಸರ್ವಾಂಗೀಣ ದೇಶದ ಅಭಿವೃದ್ಧಿ ಮಾಡೋದರಲ್ಲಿ ಮಾನ್ಯ ನರೇಂದ್ರ ಮೋದಿಯವರನ್ನು ಬಿ ಜೆ ಪಿ ಸರ್ಕಾರ, ಬಿ ಜೆ ಪಿ ಪಕ್ಷವನ್ನು ಜನ ಇವತ್ತು ಇಷ್ಟಪಟ್ಟಿದ್ದಾರೆ, ವಿಶ್ವಾಸ ಇಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ಇದೇ ರೀತಿ ನೀವು ನೋಡಿದಿರಿ, ಕಾಂಗ್ರೆಸ್ನವರು ಇದು ಸತತವಾಗಿ ಹ್ಯಾಟ್ರಿಕ್ ಸೋಲಲ್ಲ, hat trick zero, Hat trick zero.
zero. Maharashtra.
ಐದು ವರ್ಷದಿಂದ ಝೀರೋ, ಹತ್ತು ವರ್ಷದಿಂದ ಝೀರೋ, ಇವತ್ತು ಝೀರೋ. ಹಾಗಾಗಿ ಇವರು ಇಂಡಿ ಮೈತ್ರಿಕೂಟದ ಬಗ್ಗೆ ಮಾತಾಡ್ತಾರೆ. ಇಂಡಿ ಮೈತ್ರಿಕೂಟ ಪಾರ್ಲಿಮೆಂಟ್ ಬರುವಾಗ ಮೈತ್ರಿಕೂಟ ಆಗುತ್ತೆ, ಅಸೆಂಬ್ಲಿ ಬರೋ ಅಷ್ಟೊತ್ತಿಗೆ ಎಲ್ಲರೂ ಅವರವರೇ ಕಿತ್ತಾಡ್ತಾರೆ. ಈಗ ನೋಡಿದಿರಿ, ಕೇಜ್ರಿವಾಲ್ ಒಂದು ಕಡೆ, ಮೊನ್ನೆ ರಾಹುಲ್ ಗಾಂಧಿಯವರು ಒಂದು ಕಡೆ. ಅದಕ್ಕೆ ಜನರು ಯಾವಾಗಲೂ ಕೂಡ ಕೇವಲ ರಾಜಕೀಯ ಅಥವಾ ಅಧಿಕಾರಕ್ಕೋಸ್ಕರ ನಾವು ಮೈತ್ರಿ ಮಾಡ್ಕೊಳ್ತೀವಿ ಅನ್ನುವಂಥದ್ರ ಬಗ್ಗೆ ಎಚ್ಚರವನ್ನು ವಹಿಸಿ ಅಂತ ಮಾತ್ರ ನಾನು ಜನರಿಗೆ ತಿಳಿಸ್ಲಿಕ್ಕೆ ಬಯಸ್ತೀನಿ.